ಅಭಿನಂದನೆಗಳು ಧನ್ಯವಾದ ಸಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷ ಈ ಸಂದರ್ಭದಲ್ಲಿ ಸದಸ್ಯರಿಗೆ ಮತ್ತೆ ಗ್ರಾಹಕರಿಗೆ ಏನಕ್ಕೆ ಇಷ್ಟಪಡ್ತೀರಾ ಎಲ್ಲರಿಗೂ ನಮಗೆ ಈ ಒಂದು ಅವಕಾಶ ಮಾಡಿಕೊಟ್ಟಿದ್ವಿ ಕೆ ಅವ್ರಿಗೂ ಶ್ರೀಧರಣ್ಣ ಅವ್ರಿಗೂ ನಮ್ಮ ಗೌಡಣ್ಣ ಎಲ್ಲ ನಿರ್ದೇಶಕಗಳಿಗೂ ಧನ್ಯವಾದಗಳು ಅವ್ರ ಮಾರ್ಗದರ್ಶನದಲ್ಲಿ ನಾವು ಈ ಬ್ಯಾಂಕ್ನ ಅವ್ರೇನು ಮಾರ್ಗದರ್ಶನ ಮಾಡಿಕೊಡ್ತಾರೋ ಅದ್ರ ಪ್ರಕಾರ ನಾವು ಮಾಡ್ಕೊಂಡು ಹೋಗ್ತೀವಿ ಯುವಕರು ಬಂದಿದ್ರೆ ತಾವು ಒಂದು ರೈತರ ಬಗ್ಗೆ ಯಾವೊಂದು ಸ್ವಸ್ಥೆ ಇಲ್ದಾಂಡು ಮತ್ತು ಈ ಬ್ಯಾಂಕನ್ನು ಯಾವ ರೀತಿ ಒಂದು ಇದಿದೆ ನಮಗೆ ಇರೋದು ಇನ್ನೊಂದು ಮೂರು ತಿಂಗಳು ಟೈಮು ಅದರಲ್ಲಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಪ್ರಯತ್ನ ಮಾಡಿ ಶಕ್ತಿ ಮೀರಿ ನಾವು ಮಾಡಿ ಮಾಡಿಕೊಡ್ತೀವಿ ಮತ್ತು ಒಂದು ಲೋನ್ ರಿಕವರಿ ಆಗಲಿ ಒಂದು ಹೌದು ಅದನ್ನು ಅಷ್ಟೇ ಅದನ್ನು ಲೋನ್ ರಿಕವರಿ ಆಗಲಿ ಅಲ್ಲಿ ಎಷ್ಟೇ ಆಗಲಿ ಅದನ್ನು ಒಂದು ಇದರಲ್ಲಿ ಮಾಡಿ ರಿಕವರಿಗಳೆಲ್ಲ ಮಾಡಿ ಮೂರು ತಿಂಗಳು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾಡಿ ಇದನ್ನು ಬ್ಯಾಂಕ್ನ ಥ್ಯಾಂಕ್ ಯು ಸ್ನೇಹಿತ ಮತ್ತು ನಿಮ್ಮ ಬಂಟ ಅಧ್ಯಕ್ಷ ಈ ಸಂದರ್ಭ ನಮ್ಮ ಸ್ನೇಹಿತ ಅನ್ನೋದಕ್ಕಿಂತ ಯಂಗ್ಸ್ಟರು ಮತ್ತು ಭಾಳ ಸರಳ ಸಜ್ಜನ ಮತ್ತು ಆ್ಯಕ್ಟಿವ್ ಆಗಿದ್ದಾರೆ ಅದರಿಂದ ಎಲ್ಲರೂ ಕೊಟ್ಟೋ ಥರ ಈ ಸಾರಿ ಪ್ರತಿ ವರ್ಷವೂ ನಾವು ಒಬ್ಬೊಬ್ಬರಿಗೆ ಮಾಡ್ಕೊಂಡು ಬರ್ತಾಯಿದ್ವಿ ಅದೇ ಥರ ಈ ಸಾರಿ ಈಗ ಗ್ರೂಪ್ ಸದೋರಿಗೆ ಈ ದಾಸಂಪ್ರಭಬ್ಳಿಗೆ ಕೊಡಬೇಕು ಅಂತ ನಮ್ಮ ಎಲ್ಲ ಡೈರೆಕ್ಟ್ರುಗಳು ನಿರ್ದೇಶಕರೆಲ್ಲ ತೀರ್ಮಾನ ಮಾಡಿ ಅವ್ರಿಗೆ ಕೊಡಬೇಕು ಅಂಥೇಳಿ ಇದೊಂದು ಅವಕಾಶ ಮಾಡಿಕೊಟ್ಟಿದ್ದೀವಿ ಈ ಅವಕಾಶ ಮಾಡಿಕೊಡೋದಕ್ಕೆ ನಾವು ಒಬ್ಬರೇ ಎಲ್ಲ ಕಾರಣಕರ್ತರು ಕೃಷ ನಮ್ಮ ಕೃಷಿ ಸ ನಮ್ಮ ರೆವಿನ್ಯೂ ಮಿನಿಸ್ಟರ್ ಆದಂಥ ಕೃಷ್ಣ ಬೇರೆಗೂ ಕೂಡ ಇದಕ್ಕೊಂದು ಕಾರಣ ಅವರು ಯಾವತ್ತೂ ಅದು ಹೇಳೋದು ಇಷ್ಟೇ ನೀವೆಲ್ಲ ಯಾವುದೇ ಅಧಿಕಾರ ಆಗಲಿ ಹಂಚಿಕೊಂಡು ಹಂಚಿಕೊಂಡು ಅನ್ಯೂನ್ಯವಾಗಿ ಪ್ರತಿಯೊಂದು ಅಭಿವೃದ್ಧಿ ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡಿ ನೀವು ಬೇಕು ಮತ್ತು ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ರೈತರಿಗೆ ಆದಷ್ಟು ನಿಮ್ಮ ಕೈಲಾದಷ್ಟು ಪ್ರತಿಯೊಂದಿಗೂ ಸಹಾಯ ಮಾಡಿ ಅವ್ರಿಗೆ ಒಳ್ಳೊಳ್ಳೆ ಟೈಮ್ನಲ್ಲಿ ಲೋನ್ ಕೊಟ್ಟು ಅವ್ರಿಗೆ ಕರೆಕ್ಟ್ ಟೈಮ್ಗೆ ಲೋನ್ ಕೊಡಿ ಅವ್ರು ಬೆಳೆ ಬೆಳೆ ಟೈಮಿಗೆ ಏನು ಬೇಕೋ ಅದು ಕರೆಕ್ಟಾಗಿ ನಡೆದ್ರೆ ಅವ್ರಿಗೂ ಅನುಕೂಲ ಆಗುತ್ತೆ ಅಂಥೇಳಿ ಅವ್ರ ಮಾರ್ಗದರ್ಶನ ಅಂತ ಹೇಳಿದ್ದಕ್ಕೆ ಪ್ರತಿ ವರ್ಷವೂ ಅಷ್ಟೇ ನಾವು ಪ್ರತಿಯೊಬ್ಬರು ರೈತರಿಗೆ ನಾವು ನಮ್ಮ ಕೈಲಾದಷ್ಟು ಅವ್ರ ಮಾರ್ಗದರ್ಶನದ ಶಕ್ತಿ ಮೀರಿ ನಾವೆಲ್ಲ ನಿರ್ದೇಶಕರು ಕೂಡ ಎಲ್ಲ ರೈತರಿಗೂ ಸಾಲ ಕೊಟ್ಟಿದ್ದೀವಿ ಅದೇ ರೀತಿ ಉಸಿಲಿ ಸ್ವಲ್ಪ ತಡವಾಗಿದ್ದಕ್ಕೆ ನಾವು ಆ ಉಸಿಲಿ ಏನು ಮಾಡೋದು ಅಂತ ಒಂದು ಬೆಲ್ಲ ನಾವು ನಿರ್ದೇಶಕರೆಲ್ಲ ಪ್ರಯತ್ನಪಟ್ಟು ಆಮೇಲೆ ನಾವು ಏನು ನಾವು ಉಸಿಲಿಗೆ ಹೋಗ್ತಾ ಉಸಿಲಿ ವಾಹನಕ್ಕೆ ಸಾಲ ಉಸಿಲಿ ಆಗ್ತೀವಿ ವಾಹನ ಅಂಥೇಳಿ ಅದು ಕೂಡ ಒಂದು ಸ್ಟಿಕ್ಕರ್ ಥರ ಹಾಕಿ ಹೋಗಿದ್ದೀವಿ ನಮಗೆ ಎಲ್ಲ ರೈತರು ಕೂಡ ಸಹಕಾರ ಕೊಟ್ಟಿದ್ದಾರೆ ಅದೇ ರೀತಿ ನಮಗೆ ರಿಕವರಿ ಕೂಡ ಆಗಿದೆ ಈ ಸಂದರ್ಭದಲ್ಲಿ ರೈತರಿಗೂ ಕೂಡ ಧನ್ಯವಾದಗಳು ಹೇಳೋದಕ್ಕೆ ಇಷ್ಟಪಡ್ತೀನಿ ನಮ್ಮತ್ಮೀಯರು ಇವರು ಒಂದು ಅಧ್ಯಕ್ಷರಾಗಿದ್ದಾರೆ ನಮ್ಮ ಸ್ನೇಹಿತರ ಅವರು ಗುರುವರು ಉಪಾಧ್ಯಕ್ಷರು ಇದೇ ಟರ್ಮ್ನಲ್ಲಿ ಮತ್ತೀಗ ಅಧ್ಯಕ್ಷರಾಗಿದ್ದಾರೆ ಒಂದು ಯುವಕರಿಗೆ ಅವಕಾಶ ಸಿಕ್ಕಿದಾಗ ಒಂದು ಸಂಸ್ಥೆ ನಡಿಬೇಕಾದ್ರೆ ಒಳ್ಳೆ ಸ್ಫೂರ್ತಿದಾಯಕವಾಗಿ ನಡೀತಾ ಅನ್ನೋ ಉದ್ದೇಶದಿಂದ ನಮ್ಮ ಗುರುವ್ರನ್ನ ಮಾಡಿದ್ದೀವಿ ಅದಲ್ಲದೆ ತುಂಬ ಒಳ್ಳೆ ರಿಕವರಿ ಮಾಡಿದ್ದಾರೆ ನಮ್ಮ ದಾಸನಪುರ ಹೋಬಳಿಯಲ್ಲಿ ಯಾವುದೂ ಅಂತ ಪೆಂಡಿಂಗ್ ಇದಿಲ್ಲ ಅವರ ನಿರ್ದೇಶನ ಇದ್ದಾಗಲೂ ಉಪಾಧ್ಯಕ್ಷ ಇದ್ದಾಗಲೂ ತುಂಬ ಚೆನ್ನಾಗಿ ರಿಕವರಿ ಎಲ್ಲ ಮಾಡಿದ್ದಾರೆ ಸಂಸ್ಥೆಗೆ ಒಳ್ಳೆ ಕೆಲಸ ಮಾಡಿದ್ದಾರೆ ಇನ್ನೂ ಮುಂದಕ್ಕೆ ಒಳ್ಳೆ ಕೆಲಸ ಮಾಡಲಿ ಅಂತ ಬಯಸ್ತೀವಿ ನಾವು